ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ಮಹಿಳೆಯರಿಗೆ ಅನುಕೂಲವಾಗುವಂತಹ ಮಾಹಿತಿಯಾಗಿರುತ್ತೆ. ಏನು ಮಹಿಳೆಯರಿಗೆ ಅನುಕೂಲವಾಗುವಂತಹ ಮಾಹಿತಿ ಅನ್ನೋದಾದ್ರೆ, ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರ ಸಿಗ್ತಾ ಇದೆ. ಸೊ ಯಾವ ರೀತಿಯಾಗಿ ಮಹಿಳೆಯರು ಉಚಿತ ಹೊಲಿಗೆ ಯಂತ್ರನ ಪಡ್ಕೋಬೇಕು, ಏನು ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಏನೆಲ್ಲ ದಾಖಲೆಗಳು ಮುಖ್ಯವಾಗಿ ಬೇಕಾಗತ್ತೆ, ಯಾವ ರೀತಿ ಅರ್ಜಿನ ಸಲ್ಲಿಸಬೇಕು ಅಂದ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಉಚಿತ ಹೊಲಿಗೆ ಯಂತ್ರಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು, ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸೋದು, ಏನೇನ್ ದಾಖಲೆಗಳು ಬೇಕಾಗತ್ತೆ, ಏನೇನ್ ಅರ್ಹತೆಗಳನ್ನ ಹೊಂದಿರಬೇಕಾಗತ್ತೆ ಅನ್ನುವಂತಹ ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಮಹಿಳೆಯರೆಲ್ರಿಗೂ ಕೂಡ ಈಗ ಒಂದು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ಉಚಿತ ಹೊಲಿಗೆ ಯಂತ್ರ ಸಿಗ್ತಾ ಇದೆ. ಸೊ ನಿಜವಾಗ್ಲೂ ಉಚಿತ ಹೊಲಿಗೆ ಯಂತ್ರ ಕೊಡ್ತಾ ಇದಾರ ಅನ್ನೋದಾದ್ರೆ ನಿಜವಾಗ್ಲೂ ಉಚಿತ ಹೊಲಿಗೆ ಯಂತ್ರ ಸಿಗ್ತಾ ಇದೆ. ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆನ ಜಾರಿಗೆ ತಗೊಂಡ್ ಬಂದಿರೋದು modiji ಅವರು ಸೆಪ್ಟೆಂಬರ್ 17, 2023ರಲ್ಲಿ ಈ ಒಂದು ಅಂದ್ರೆ ಹೊಸದಾದಂತಹ ಯೋಜನೆನ ಜನಗಳಿಗೆ ಅಂದ್ರೆ ಮಹಿಳೆಯರಿಗೆ ಪರಿಚಯಿಸ್ತಾರೆ. ಈ ಒಂದು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಉಚಿತವಾದಂತಹ ಹೊಲಿಗೆ ಯಂತ್ರನ 2023ನೇ ವರ್ಷದಿಂದಲೂ ಕೂಡ ಅಂದ್ರೆ ಕೊಟ್ಕೊಂಡು ಬರ್ತಾ ಇದ್ದಾರೆ. ಈಗ 2025ನೇ ವರ್ಷದಲ್ಲಿ ನಾವು ಕೂಡ ಇದೀವಿ. ಈಗ ಎಲ್ರಿಗೂ ಅರ್ಜಿ ಸಲ್ಲಿಸುವಂತಹ ಅವಕಾಶ ಕೂಡ ಪ್ರಧಾನಮಂತ್ರಿ ಅಂದ್ರೆ PM ಅವರು ಕೊಟ್ಟಿರುವಂತದ್ದು. ಇವಾಗ ನೀವು ಉಚಿತವಾದಂತಹ ಹೊಲಿಗೆ ಯಂತ್ರನ ಪಡ್ಕೋಬಹುದಾಗಿದೆ. ಸೊ ಯಾರೆಲ್ಲ ಈ ಒಂದು ಉಚಿತವಾದಂತಹ ಹೊಲಿಗೆ ಯಂತ್ರನ ಪಡ್ಕೋಬಹುದು, ಏನೇನ್ ಅರ್ಹತೆಗಳನ್ನ ಹೊಂದಿರ್ಬೇಕಾಗತ್ತೆ ಅನ್ಬಿಟ್ಟು ನಾನು ಇವಾಗ ನಿಮ್ಗೆ ಫಸ್ಟ್ ತಿಳಿಸ್ತಾ ಹೋಗ್ತೀನಿ. ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯಲ್ಲಿ ಮಹಿಳೆಯರು ಹೊಂದಿರಬೇಕಾದಂತಹ ಅರ್ಹತೆಗಳು ಯಾವುವು ಅಂತ ಅಂದ್ರೆ, ಸೊ ಮಹಿಳೆಯರು 18 ವರ್ಷ ಮೇಲ್ಪಟ್ಟವರಾಗಿರ್ಬೇಕಾಗತ್ತೆ. 18 ವರ್ಷದ ಒಳಗಡೆ ಇದ್ದಾರೆ ಅಂತಂದ್ರೆ ಉಚಿತ ಹೊಲಿಗೆ ಯಂತ್ರ ಪಡಿಲಿಕ್ಕೆ ಅರ್ಜಿನ ಸಲ್ಲಿಸೋದಕ್ಕೆ ಆಗೋದಿಲ್ಲ. ಇದರ ಜೊತೆಗೆ ಭಾರತದ ನಿವಾಸಿ ಆಗಿರ್ಬೇಕಾಗಿರುತ್ತೆ. ಸೊ ಇಂಥವ್ರಿಗೆ ಮಾತ್ರನೇ ಅರ್ಜಿ ಸಲ್ಲಿಸುವಂತಹ ಕಾಲಾವಕಾಶನ PM ಅವರು ಕೊಡ್ತಾ ಇರುವಂಥದ್ದು. ಇದರ ಜೊತೆಗೆ ಈಗ ನಿಮ್ಗೆ ಇವಾಗ ಉಚಿತ ಹೊಲಿಗೆ ಯಂತ್ರ ಪಡಿತಿದ್ದೀರಾ ಅಂತ ನೀವು ಇವಾಗ ಪಡಿತಾ ಇದ್ದೀರಾ ಅಂತಂದ್ರೆ ನೀವು ಸರ್ಕಾರಿ ಕೆಲಸದಲ್ಲಿ ಇರಬಾರ್ದು. ಸೊ ನೀವು ಸರ್ಕಾರಿ ಕೆಲಸದಲ್ಲಿ ಇಲ್ಲ ಅಂತಂದ್ರೆ ಮಾತ್ರನೇ, ಸೊ ಸರ್ಕಾರಿ ನೌಕರರಲ್ಲ ಅಂತಂದ್ರೆ ನಿಮ್ಗೆ ಈ ಒಂದು ಉಚಿತ ಹೊಲಿಗೆ ಯಂತ್ರ ಸಿಗತ್ತೆ. ಇದರ ಜೊತೆಗೆ ನಿಮ್ಮ ಒಂದು ಮನೆಯ ವಾರ್ಷಿಕ ಆದಾಯ ಬಂದು 2.5 ಲಕ್ಷದ ಒಳಗಡೆನೆ ಇರ್ಬೇಕಾಗತ್ತೆ. ಸೊ ವಾರ್ಷಿಕ ಆದಾಯ 3 ಲಕ್ಷ ಇದೆ, 4 ಲಕ್ಷ ಇದೆ, 5 ಲಕ್ಷ ಇದೆ ಅಂತಂದ್ರೆ ಅಂತವ್ರಿಗೆ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಇಲ್ಲ. ಬರೀ 2.5 ಲಕ್ಷದ ಒಳಗಡೆ ಯಾರ್ಯಾರು ಇರ್ತಾರೋ ಅಂತವ್ರಿಗೆ ಮಾತ್ರನೇ ಅರ್ಜಿನ ಸಲ್ಲಿಸುವಂತಹ ಅವಕಾಶನ ಕೊಟ್ಟಿರುವಂತದ್ದು. ಸೊ ಇಷ್ಟೆಲ್ಲ ನೀವು ಅರ್ಹತೆಗಳನ್ನ ಹೊಂದಿದ್ದೀರಾ ಅಂತಂದ್ರೆ ನೀವು ಕೂಡ ಅರ್ಜಿನ ಸಲ್ಲಿಸಬಹುದು, ಯಾವುದೇ ತರ ಅಭ್ಯಂತರ ಕೂಡ ಇರೋದಿಲ್ಲ. ಇವಾಗ ಅರ್ಜಿನ ಸಲ್ಲಿಸೋದಕ್ಕೆ ಏನೇನ್ ದಾಖಲೆಗಳು ಬೇಕಾಗತ್ತೆ ಅಂದ್ಬಿಟ್ಟು ನಾನು ನೋಡ್ತೀನಿ. ಅರ್ಹತೆಯಲ್ಲಿ ನೀವು ಇನ್ನೊಂದು ಮುಖ್ಯವಾಗಿ ಹೊಂದಿರ್ಬೇಕಾಗತ್ತೆ, ನಿಮಗೆ ಹೊಲಿಗೆ ಯಂತ್ರ ಅಂದ್ರೆ ಇವಾಗ ನೀವು ಉಚಿತ ಹೊಲಿಗೆ ಯಂತ್ರ ಕೊಡ್ತಾರೆ ಅಲ್ವಾ ಸರ್ಕಾರದ ಕಡೆಯಿಂದ, ನಿಮಗೆ ಇವಾಗ ಬಟ್ಟೆ ಹೊಲಿಯೋಕ್ಕಾಗಲಿ ಬರಬೇಕಾಗತ್ತೆ. ಈಗ ಬರ್ದೇ ಇರೋರು ಕೂಡ ಅರ್ಜಿನ ಸಲ್ಲಿಸ್ಬೋದಾ, ತಗೋಬೋದಾ ಅಂದರೆ ಸೊ ಸಾಧ್ಯ ಆಗೋದಿಲ್ಲ. ನಿಮಗೆ ಅರ್ಜಿ ಇವಾಗ ಬಟ್ಟೆ ಹೊಲಿಯೋಕ್ಕಾಗಲಿ ಬರಬೇಕಾಗತ್ತೆ, ಅಂಥವ್ರು ಮಾತ್ರ ಅರ್ಜಿ ಸಲ್ಲಿಸ್ಬೇಕಾಗತ್ತೆ ಉಚಿತ ಹೊಲಿಗೆ ಯಂತ್ರ ಪಡಿಲಿಕ್ಕೆ. ಈಗ ಏನೇನು ದಾಖಲೆಗಳು ಮುಖ್ಯವಾಗಿ ಬೇಕಾಗತ್ತೆ ಅಂದ್ಬಿಟ್ಟು ನಾನು ತಿಳಿಸ್ತೀನಿ. ಆಧಾರ್ ಕಾರ್ಡ್ ಅನ್ನೋದು ಬೇಕಾಗತ್ತೆ. ಸೊ ಯಾರು ಇವಾಗ ಅರ್ಜಿನ ಸಲ್ಲಿಸ್ತಾ ಇರ್ತೀರೋ ಅಭ್ಯರ್ಥಿಯ ಆಧಾರ್ ಕಾರ್ಡ್ ಬೇಕಾಗತ್ತೆ, ಜಾತಿ ಪ್ರಮಾಣ ಪತ್ರ ಬೇಕಾಗತ್ತೆ, ಆದಾಯ ಪ್ರಮಾಣ ಪತ್ರ ಬೇಕಾಗತ್ತೆ, ಜೊತೆಗೆ ನಿಮ್ಮದು 2 ಫೋಟೋ ಬೇಕಾಗತ್ತೆ. ಇದರ ಜೊತೆಗೆ ನಿಮ್ಮ ಮನೆಯಲ್ಲಿ ಇವಾಗ ರೇಷನ್ ಕಾರ್ಡ್ ಕೂಡ ಇರುತ್ತಲ್ವಾ, ರೇಷನ್ ಕಾರ್ಡ್ ಕೂಡ ಕೇಳ್ತಾರೆ, ಅದು ಕೂಡ ಬೇಕಾಗತ್ತೆ. ಸರ್ಟಿಫಿಕೇಟ್ನ ಕೊಡಬೇಕಾಗತ್ತೆ, ಗ್ರಾಮ ಪಂಚಾಯತಿಲಿ ಕೊಡ್ತಾರೆ, ಅದನ್ನು ಹೋಗಿ ನೀವು ಮಾಡಿಸ್ಕೋಬಹುದು. ಸರ್ಟಿಫಿಕೇಟ್ ಅನ್ನೋದು ಕೂಡ ಇರಬೇಕಾಗತ್ತೆ. ಅಂದರೆ ನನಗೆ ಬಟ್ಟೆ ಹೊಲಿಲಿಕ್ಕೆ ಬರುತ್ತೆ ಅನ್ನೋಂಥದ್ದು ಸರ್ಟಿಫಿಕೇಟ್ ಇಟ್ಕೊಂಡಿರಬೇಕು. ಇಷ್ಟೆಲ್ಲ ದಾಖಲೆಗಳನ್ನ ನೀವು ತಗೊಂಡು ಅರ್ಜಿನ ಸಲ್ಲಿಸ್ಬೋದು. ಸೊ ಎಲ್ಲಿ ಅರ್ಜಿನ ಸಲ್ಲಿಸಬೇಕು ಏನು ಅಂತ ಅಂದ್ಬಿಟ್ಟು ನಾನು ಎಲ್ಲ ಸಂಪೂರ್ಣ ಮಾಹಿತಿ ಕೂಡ ತಿಳಿಸ್ತೀನಿ. ಇವಾಗ ಇಷ್ಟೆಲ್ಲ ದಾಖಲೆಗಳಲ್ಲಿ ನಿಮ್ಮ ಹತ್ರ ಒಂದು ಯಾವುದಾದ್ರೂ ಮಿಸ್ ಆಗಿದೆ ಅಂತ ಅಂದ್ರೂ ಕೂಡ ಅರ್ಜಿನ ಸಲ್ಲಿಸೋದಕ್ಕಾಗೋದಿಲ್ಲ. ಎಲ್ಲವೂ ಕೂಡ ಅಂದರೆ ಎಲ್ಲ ದಾಖಲೆಗಳು ಕೂಡ ಹೊಂದಿರಬೇಕಾಗತ್ತೆ. ಇವಾಗ ಟೈಲರಿಂಗು ಪ್ರಮಾಣ ಪತ್ರ ಇವಾಗ ನಾವು ಕಲ್ತಿದೀವೋ ಇಲ್ವೋ ಅನ್ನೋದು ಕೂಡ ನಮಗೆ ಪ್ರಮಾಣ ಪತ್ರ ಅನ್ನೋದು ಇರಬೇಕಾಗತ್ತೆ. ಈಗ ತುಂಬ ಜನ ಸುಮ್ಮನೆ ಮಹಿಳೆಯರು ಇವಾಗ ಅರ್ಜಿನ ಸಲ್ಲಿಸ್ತಾರೆ, ಅಂದರೆ ಟೈಲರ್ ಮಿಷಿನ್ ತಗೋತಾರೆ, ಬಟ್ ಏನು ಯೂಸ್ ಇಲ್ಲ ಅಲ್ವಾ. ಈಗ ಅವ್ರಿಗೆ ಬರ್ತಾ ಇಲ್ಲ ಹೊಲಿಲಿಕ್ಕೆ ಅಂತಂದರೆ ಅದು ಏನು ಕೂಡ ಯೂಸ್ ಇಲ್ಲ. ಆದ್ರಿಂದ ಪ್ರಧಾನಮಂತ್ರಿಯವರು ಯಾರಿಗೆ ಬಟ್ಟೆ ಹೊಲಿಯಕ್ಕೆ ಬರುತ್ತೋ ಅಂಥವ್ರಿಗೆ ಮಾತ್ರ ಈ ಒಂದು ಉಚಿತವಾದಂತಹ ಹೊಲಿಗೆ ಯಂತ್ರನ ನೀಡ್ತಾ ಇದ್ದಾರೆ. ಇವರು ನೀಡೋದಕ್ಕೆ ಮುಖ್ಯ ಉದ್ದೇಶ ಬಂದು ಮಹಿಳೆಯರು ಕೂಡ ಸ್ವಾವಲಂಬಿಗಳಾಗಿ ಬದುಕಬೇಕು. ಈಗ ತುಂಬಾ ಜನ ಮಹಿಳೆಯರು ಮನೇಲೇ ಇರ್ತಾರೆ. ಸೊ ಮಹಿಳೆಯರು ಹೊರಗಡೆ ಹೋಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರಿಂದ ಸ್ವಂತವಾದಂತಹ ಬಿಸ್ನೆಸ್ ಮಾಡಬೇಕು, ನಾನು ಮನೇಲೇ ಇದ್ದು ಸ್ವಂತವಾದಂತಹ ಬಿಸ್ನೆಸ್ ಮಾಡಬೇಕು ಅನ್ನೋರ್ಗೆ ಈ ಒಂದು ಉಚಿತ ಹೊಲಿಗೆ ಯಂತ್ರ ಮುಖಾಂತರ ಸೊ ಪ್ರಧಾನಮಂತ್ರಿ ಅವರು ಒಂದು ಭರವಸೆ ಕೊಡ್ತಾರೆ. ಸೊ ನೀವು ಮಾಡಿ, ನಿಮ್ಮ ಕೈಲಿ ಆಗತ್ತೆ, ನೀವು ಕೂಡ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಅಂದ್ಬಿಟ್ಟು ಈ ತರ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯ ಅಡಿಯಲ್ಲಿ ಉಚಿತವಾದಂತಹ ಹೊಲಿಗೆ ಯಂತ್ರನ ಮಹಿಳೆಯರಿಗೆ ನೀಡ್ತಾ ಇರುವಂಥದ್ದು. ಸೊ ಈ ಎಲ್ಲ ಉದ್ದೇಶಗಳನ್ನ ಗಮನಿಸ್ಕೊಂಡೇನೆ PM ಅವರು ಈ ತರ ಹೊಸದಾದಂತಹ ಒಂದು ಯೋಜನೆನ ಜಾರಿಗೆ ತಗೊಂಡು ಬಂದಿದ್ದಾರೆ. ಇದು 2023ರಲ್ಲೇ ಜಾರಿಯಾಗಿದೆ, 2025ರಲ್ಲೇನು ಜಾರಿ ಆಗಿಲ್ಲ. ಆಮೇಲೆ ಹೊಸದಾದಂತಹ ಯೋಜನೆ ಅಂದಾಗ ನೀವು ಅನ್ಕೋಬಹುದು ಈ ಒಂದು ವರ್ಷದಲ್ಲೇ ಬಂದಿದ್ಯಾ ಅಂತ. ಸೊ ಆ ಥರ ಏನಿಲ್ಲ, 2023ರಿಂದಲೂ ಕೂಡ ಈ ಒಂದು ಯೋಜನೆ ಇದೆ. ತುಂಬಾ ಅಂದ್ರೆ ಲಕ್ಷಾಂತರ ಮಹಿಳೆಯರು ಉಚಿತವಾದಂತಹ ಹೊಲಿಗೆ ಯಂತ್ರನ ಪಡ್ಕೊಂಡು ಇವತ್ತು ಅವ್ರ ಜೀವನನ ಅವರು ಕಟ್ಕೊಂಡಿದ್ದಾರೆ. ಅದಕ್ಕೆಲ್ಲ ಸಾಧ್ಯ ಏನು ಅಂತಂದ್ರೆ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆನೇ. ಈ ಒಂದು ಯೋಜನೆಯ ಅಡಿಯ ಮುಖಾಂತರ ಅವರು 15,000 ರೂಪಾಯಿ ಹಣ ತಗೊಂಡು ಅವ್ರಿಗೆ ಅಂದ್ರೆ ಸ್ವಂತವಾದಂತಹ ವ್ಯಾಪಾರ ಸ್ಟಾರ್ಟ್ ಮಾಡ್ಕೊಂಡು ಮಿಷಿನ್ ತಗೊಂಡು ಬಟ್ಟೆ ಹೊಲ್ಕೊಂಡು ಸೊ ಇವತ್ತು ಜೀವನ ಮಾಡ್ತಾ ಇದ್ದಾರೆ ಅಂದ್ರೆ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆನೇ ಒಂದು ಉದ್ದೇಶ ಆಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಜನ ಮಹಿಳೆಯರು ಆಸಕ್ತಿ ಇರುತ್ತೆ ಅವ್ರಿಗೆ, ನಾನು ಬಟ್ಟೆ ಹೊಲಿಬೇಕು, ಈಗ ಅವ್ರು ಕಲ್ತಿರ್ತಾರೆ, ಟೈಲರಿಂಗ್ ಅನ್ನೋದನ್ನ ಕಲ್ತಿರ್ತಾರೆ, ಬಟ್ ಅವ್ರ ಮನೇಲಿ ಮಿಷಿನ್ ಕೊಡ್ಸೋದಿಲ್ಲ, ಸುಮ್ಮನೆ ಟ್ರೈನಿಂಗ್ ಕ್ಲಾಸಿಗೆ ಕಳ್ಸಿರ್ತಾರೆ, ಬಟ್ ಮಿಷಿನ್ ಅನ್ನೋದನ್ನ ತಂದು ಕೊಡೋದೇ ಇಲ್ಲ. ಈ ಥರ ಇರುವಾಗ ಮಹಿಳೆಯರಿಗೂ ಕೂಡ ತುಂಬ ಬೇಜಾರಾಗುತ್ತೆ, ನಾನು ಇಷ್ಟು ಟೈಲರಿಂಗ್ ಕಲ್ತಿದ್ದೆ, ಬಟ್ ನಮ್ಮ ಮನೇಲಿ ಮಿಷಿನೇ ಕೊಡಿಸ್ತಾ ಇಲ್ವಲ್ಲ, ಯಾವ ಥರ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡೋದು ಅನ್ನುವಂತಹ ಸೊ ಅವರು ಫೈನಾನ್ಷಿಯಲಿ ಅಮೌಂಟ್ ಇಲ್ದಲೇ ಇರ್ತಾರೆ. ಸೊ ಅದರಿಂದಾಗಿ ಈ ಥರ ಪ್ರಾಬ್ಲಮ್ ಇರೋರಿಗೆ ಈ ಥರ ಸರ್ಕಾರದ ಮುಖಾಂತರ ಉಚಿತವಾದಂತಹ ಹೊಲಿಗೆ ಯಂತ್ರನ ಕೊಡ್ತಾ ಇದ್ದಾರೆ. ಸೊ ಇವಾಗ ಅಂದರೆ ಆಸಕ್ತಿ ಇರುತ್ತೆ, ಬಟ್ ಅದನ್ನು ಪ್ರಾಡಕ್ಟ್ ತಗೊಂಡು ನಾವು ಅದರಲ್ಲಿ ಕೆಲಸ ಮಾಡೋಕ್ಕಾಗೋದಿಲ್ಲ. ಈ ಥರ ಸಮಸ್ಯೆ ಇರೋರಿಗೆ ಈ ಒಂದು ವಿಶ್ವಕರ್ಮ ಯೋಜನೆಯಡಿ ಅಂದರೆ ಪ್ರಧಾನಮಂತ್ರಿಯವರು ಹೊಸದಾದಂತಹ ಬದಲಾವಣೆ ತಗೊಂಡು ಬಂದು ಮಹಿಳೆಯರ ಅಂದರೆ ಜೀವನಕ್ಕೆ ಸೊ ಒಂದು ದಾರಿ ದೀಪ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇವಾಗ ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು ಏನು ಅಂತ ಅಂದ್ಬಿಟ್ಟು ಎಲ್ಲ ಮಾಹಿತಿನೂ ಕೂಡ ನಾನು ಇವಾಗ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ, ಬನ್ನಿ. ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಗೆ ಯಾವ ರೀತಿಯಾಗಿ ಮಹಿಳೆಯರು ಅರ್ಜಿನ ಸಲ್ಲಿಸಬೇಕು ಅಂತಂದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇರುತ್ತೆ. ಆ ಲಿಂಕ್ನ ಕ್ಲಿಕ್ ಮಾಡೋ ಮುಖಾಂತರ ನೀವು ಕೂಡ ಅರ್ಜಿನ ಸಲ್ಲಿಸಬಹುದು. ಸೊ ಅಲ್ಲಿ ಕೇಳುವಂತಹ ಮಾಹಿತಿಗಳನ್ನೆಲ್ಲ ಕೂಡ ನೀವು ಭರ್ತಿ ಮಾಡಿ, ಜೊತೆಗೆ ಕೇಳುವಂತಹ ದಾಖಲೆಗಳನ್ನ ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡಿದ್ರೆ ಸಾಕು. ಅಂದರೆ ನೀವು ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಕೂಡ ಕೊಡಬೇಕಾಗತ್ತೆ. ಅದನ್ನ ಹೇಳೋದು ಮರ್ತೆ ನಾನು. ದಾಖಲೆಯಲ್ಲಿ ಬ್ಯಾಂಕ್ ವಿವರನೂ ಕೂಡ ಕೊಡಬೇಕಾಗತ್ತೆ ಬ್ಯಾಂಕ್ದು. ಸೊ ಇವಾಗ ನೀವು ಅದೆಲ್ಲ ಕರೆಕ್ಟಾಗಿ ಕೊಟ್ಟಿದ್ದೀರಾ, ಅಪ್ಲೋಡ್ ಮಾಡಿದ್ದೀರಾ, ಸಬ್ಮಿಟ್ ಆಗಿದೆ ಅಂತಂದರೆ ನಿಮ್ಮ ಒಂದು ಖಾತೆಗೆ 15,000 ಅಮೌಂಟ್ ಬರುತ್ತೆ. ಬಂದಿರುವಂತಹ 15,000ದಲ್ಲಿ ನೀವು ಉಚಿತವಾದಂತಹ ಅಂದರೆ ಹೊಲಿಗೆ ಯಂತ್ರ ತಗೋಬಹುದು. ಇವಾಗ government ಕಡೆಯಿಂದನೇ ಅಮೌಂಟ್ ಕೊಡ್ತಾರಲ್ವಾ, ಸೊ ಆ ಒಂದು ಅಮೌಂಟಲ್ಲಿ ನೀವು ಉಚಿತವಾಗಿಯೇ ಅಂದರೆ ಅಂಗಡಿಗೆ ಹೋಗ್ಬಿಟ್ಟು ನೀವೆಲ್ಲ ಅಂಗಡಿಗಾದರೂ ಹೋಗಿ ತೊಗೋಬೋದು ಅಥವಾ ಆನ್ಲೈನಲ್ಲಾದರೂ ಕೂಡ ಪರ್ಚೇಸ್ ಮಾಡ್ಬೋದು. ಒಟ್ಟಾರೆ 15,000 ರೂಪಾಯಿ ಮಿಷಿನ್ಗಾಗಿ ಸರ್ಕಾರದ ಮುಖಾಂತರ ಪ್ರಧಾನಮಂತ್ರಿ ಯೋಜನೆ ಅಡಿ ಕೊಡ್ತಾ ಇರುವಂಥದ್ದು. ಸೊ ಯಾರ್ಯಾರು ಟೈಲರಿಂಗ್ ಕಲ್ತಿದ್ದೀರಾ, ಸ್ವಂತವಾದಂತಹ ಬಿಸ್ನೆಸ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಅವರೆಲ್ಲರೂ ಕೂಡ ಈ ಒಂದು ಪ್ರಧಾನಮಂತ್ರಿ ಅಂತ ಅಂದ್ರೆ ವಿಶ್ವಕರ್ಮ ಯೋಜನೆಗೆ ಅರ್ಜಿನ ಸಲ್ಲಿಸಿ ಅಂತ ಕೂಡ ಹೇಳ್ತೀನಿ. ಯಾಕಂತಂದ್ರೆ ಇವಾಗ ಕಾಲಾವಕಾಶ ಕೊಟ್ಟಿದ್ದಾರೆ ಅರ್ಜಿನ ಸಲ್ಲಿಸೋದಕ್ಕೆ, ಅದರಿಂದ ಅರ್ಜಿ ಸಲ್ಲಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಮಹಿಳೆಯರೆಲ್ಲರಿಗೂ ಕೂಡ ಉಪಯೋಗ ಆಗಿದೆ ಅಂತಾನೆ ಅನ್ಕೊಂಡಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.